Hi guys, welcome back to my YouTube channel Asha Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಹಳ್ಳಿ ಸೈಡು ಗಿಣ್ಣು ಮಾಡೋದು ಯಾವ ಥರ ಅಂತ ತೋರಿಸ್ಕೊತೀನಿ ನೋಡಿ. ನನಗೂ ಬರಲ್ಲ ಗೈಸ್, ನಮ್ಮ ಆಂಟಿ ಮಾಡ್ತಾ ಇದ್ದಾರೆ, ಅದನ್ನು ವೀಡಿಯೋ ಮಾಡ್ತಾಯಿದ್ದೀನಿ. ನನಗೂ ಬರಲ್ಲ, ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ನೋಡಿ. ಸೊ ಒಂದು 1/4 ಕೆಜಿ ರವೆ ಎಲ್ಲ ಹುರ್ಕೋತಾ ಇದ್ದೀನಿ. ಮತ್ತು ನನ್ನ ತಂಗಿ 1/4 ಕೆಜಿ ಕಡಲೆ ಬೀಜನೆಲ್ಲ ಅದನ್ನು ಮೀಡಿಯಮಾಗಿ ಹುರ್ಕೊಂಡು ಅದನ್ನೆಲ್ಲ ಇದು ಮಾಡ್ತಾಯಿದ್ದಾಳೆ. 1.5 ಪಾವು ಅಕ್ಕಿ ಹಾಕಿದ್ದೀನಿ ಗೈಸ್. 1.5 ಪಾವು ಅಕ್ಕಿ ಹಾಕ್ಬಿಟ್ಟು ಅದನ್ನು ಮೀಡಿಯಮಾಗಿ ಹುರ್ಕೊಳ್ಳಿ ಅಂತ ಹೇಳಿದರು. ಅಕ್ಕಿ 1.5 ಪಾವು, ರವೆ 1.5 ಪಾವು, ಮತ್ತು ಕಡಲೆ ಅಚ್ಚೇರು ಹಾಕ್ಬಿಟ್ಟೆಲ್ಲ ಹುರ್ಕೋತಾ ಇದ್ದೀನಿ ನೋಡಿ. ಇವರೇ ನಮ್ಮ ಆಂಟಿ ಗಿಣ್ಣು ಮಾಡೋಕ್ಕೆ ಬಂದರು, ಭಾರತಿ ಆಂಟಿ ಅಂತ ಅವರು ಗಿಣ್ಣು ಮಾಡೋಕ್ಕೆ ಬಂದರು. ಹಾಲು ಮುಕ್ಕಾಲು ಲೀಟ್ರು ಹಾಲಿತ್ತು. ಅದನ್ನು ಚೆನ್ನಾಗಿ ಕುದಿಸ್ಬೇಕಂತೆ ಗೈಸ್. ಚೆನ್ನಾಗಿ 7 ಕುದಿ ಬರಬೇಕಂತೆ. ಅದಕ್ಕೆ ಅವ್ರು ಹಾಲು ಇಟ್ಟಿದ್ದಾರೆ ಕುದಿಯೋಕ್ಕೆ. ಇವಾಗ 7 ಅಚ್ಚು ಬೆಲ್ಲ ಹಾಕ್ತಿದ್ದಾರೆ ಗೈಸ್. ಅದು ಹಾಲು 7 ಕುದಿ ಬಂದ್ರೇ ಇದು ಹುಳಿ ಹುಳಿ ಎಲ್ಲ ಒಡೆಯಲ್ವಂತೆ ಗಿಣ್ಣು, ಚೆನ್ನಾಗಿರುತ್ತಂತೆ ಟೇಸ್ಟು. ಮಾಡೋರು ಮಾಡ್ತಾಯಿದ್ರು, ಟಿಫನ್ ಮಾಡೋರು ಮಾಡ್ತಾಯಿದ್ರು. ನಮ್ಮ ಆಂಟಿ 7 ಅಚ್ಚು ಬೆಲ್ಲ ಹಾಕಿದ್ರು ಗೈಸ್. ಈ ಥರ ಕುದಿ ಬರಬೇಕಂತೆ ಗೈಸ್. ಚೆನ್ನಾಗಿ ಈ ಥರ ಕುದಿ 7 ಕುದಿ ಬರಬೇಕಂತೆ. ಕುದಿ ಬಂದಮೇಲೆ ಆಮೇಲೆಲ್ಲ ಹಾಕ್ಬೇಕಂತೆ. 7 ಕುದಿ ಬಂತು. ಇವಾಗ ನಮ್ಮ ಅಮ್ಮನ ಕೈ ಕೊಟ್ಟರು. ಏಲಕ್ಕಿ ಪುಡಿ, ಶುಂಠಿ ಮತ್ತು ರವೆ ಎಲ್ಲ ಹಾಕಪ್ಪ ಅಂತ ಆಂಟಿ ನಿಂತ್ಕೊಂಡ್ರು ತಿರುವಕ್ಕೆ. ನಮ್ಮಮ್ಮ ಎಲ್ಲ ಸೋಸಿ ಹಾಕ್ತೈತೆ ಗೈಸ್ ನೋಡಿ. ಇವಾಗ ಸ್ವಲ್ಪ ಸ್ವಲ್ಪನೇ ಮೀಡಿಯಮ್, ಒಂದೇ ಸಲ ಸುರಿಯಂಗಿಲ್ಲ, ಹಿಂಗೆ ಸ್ವಲ್ಪ ಸ್ವಲ್ಪ ಹಾಕ್ತಾ ಇರಬೇಕು ನೋಡಿ. ಆಂಟಿ ತಿರುಗ್ತಾ ಇದ್ದಾರೆ, ನಮ್ಮಮ್ಮ ಎಲ್ಲ ಹಾಕ್ತಾಯಿದ್ದಾರೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು ಗೈಸ್. ನೀವು ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಹಳ್ಳಿ ಸೈಡ್ ಗಿಣ್ಣಂದರೆ ಹೇಳ್ಬೇಕಾ, ನಿಮಗೂ ಗೊತ್ತಿರುತ್ತಲ್ವ, ನೀವು ತಿಂದಿರ್ತೀರ. ಸಿಟಿ ಕಡೆಯವ್ರು ತಿಂದಿರಲ್ಲ, ಹಳ್ಳಿ ಕಡೆಯವ್ರು ತುಂಬ ಜನ ತಿಂದಿರ್ತೀರ. ಮತ್ತು ನಮ್ಮಮ್ಮ ಅವಲಕ್ಕಿ ತೊಳ್ಕೊಂಬಂದು ಅವಲಕ್ಕಿನೂ ಹಾಕ್ತಾಯಿದ್ದಾರೆ. ಅವಲಕ್ಕಿ ಅಚ್ಚೇರು ಹಾಕಿದ್ರು ನಮ್ಮಮ್ಮ. ನಮ್ಮಮ್ಮ ಏನೋ ಹೇಳ್ಕೊಂಡು ಹಾಕ್ತಿದ್ರು. ಆಹಾ ಅಯ್ಯೋ ಈ ಥರ ಎಲ್ಲ ತೋರಿಸ್ಬೇಕಂತ ನಮ್ಮಮ್ಮ ಹೇಳ್ತಿದ್ರು. ಅದಕ್ಕೆ ನಮ್ಮ ಸೋನು ಈ ಥರ ತೋರಿಸಿರ್ತಾನೆ, ಇಷ್ಟಿಷ್ಟಕ್ಕೆ ಇಷ್ಟಿಷ್ಟು ಅಂತ ಗೊತ್ತಾಗಬೇಕು ಅಂತ ಹೇಳ್ತಾಯಿದ್ರು. ಈ ಥರ ಅಂತ ಹೇಳ್ತಾಯಿದ್ರು. ಆಂಟಿ ಎಲ್ಲ ನಿಂತ್ಕೊಂಡು ತಿರುಗ್ತಾಯಿದ್ರು. ನಮ್ಮ ಸೋನು ಈ ಥರ ನೋಡ್ತಾಯಿದ್ಲು ಬಗ್ಗೆ. ರವೆ 1/4 ಕೆಜಿ ಗೈಸ್ ನೋಡಿ, ರವೆನೂ 1/4 ಕೆಜಿ ಹಾಕ್ತಾಯಿದ್ದಾರೆ. ಇದು ಕಡಲೆ ಪುಡಿ. ಕಡಲೆ ಪುಡಿ ನಾವು ಒಂದು 1/4 ಕೆಜಿ ಅಷ್ಟು ತೊಗೊಂಡಿದ್ದೆ ಗೈಸ್. ಅದನ್ನು ಮೀಡಿಯಮಾಗಿ ಕಡಲೆ ಪುಡಿನ ನುಣ್ಣಗೆ ರುಬ್ಕೊಳಂಗಿಲ್ಲ, ತರಿ ತರಿಯಾಗಿ ರುಬ್ಕೋಬೇಕು. ನಮಗೆ ಗೊತ್ತಿರಲ್ಲ, ಸ್ವಲ್ಪ ನುಣ್ಣಗೆ ರುಬ್ಬಿಟ್ಟಿದ್ದು. ತುಂಬ ನುಣ್ಣಗೆ ರುಬ್ಬಂಗಿಲ್ಲ, ಸ್ವಲ್ಪ ತರಿ ತರಿಯಾಗಿ ರುಬ್ಬಬೇಕಂತೆ ಗೈಸ್. 1/4 ಕೆಜಿ ಕಡಲೆ ನೋಡಿ, ಅದನ್ನು ಹಾಕಿದ್ರು ನಮ್ಮಮ್ಮ ಕಡಲೆನೂ. ಆ ಗಂಟಾಗಬಾರ್ದಂತೆ ತಿರುತ್ತಾನೆ ಇರಬೇಕಂತೆ ನೋಡಿ ಗೈಸ್, ತಿರುತ್ತಾನೆ ಇದ್ದಾರೆ. ಒಂದು ಕಾಯಿ ಗೈಸ್, ಒಂದು ಕಾಯಿ ತುರಿ ಹಾಕೋರೆ. ಮತ್ತು ನಮ್ಮಮ್ಮ ಇವಾಗ ರವೆ ಹಾಕ್ತಾಯಿದ್ದಾರೆ. ರವೆನೂ ಒಂದು 250 ಗ್ರಾಮ್ ರವೆ, ಕಡಲೆ ಬೀಜ ಒಂದು 250 ಗ್ರಾಮು, ಕಾಯಿ ಮಾತ್ರ ಒಂದೋಳು.
ನಿಮಗೆ ಜಾಸ್ತಿ ಕಾಯಿ ಬೇಕಂದ್ರೆ ಒಂದು ಕಾಯಿ ಹಾಕ್ಕೊಳ್ಳಿ, ನಾವು ಮುಕ್ಕಾಲು ಕಾಯಿ ಹಾಕ್ಕೊಂಡಿದ್ದು ಗೈಸ್. ನೋಡಿ, ಗಂಟು ಬರ್ದಂಗೆ ಈ ಥರ ಚೆನ್ನಾಗಿ ತಿರುಗ್ತಾ ಇರಬೇಕು. ಅದಿಲ್ಲ ಅಂದರೆ ಎಲ್ಲ ಗಂಟಾಗ್ಬಿಡುತ್ತಂತೆ. ಅದಕ್ಕೆ ಆಂಟಿ ಎಲ್ಲ ಚೆನ್ನಾಗಿ ತಿರುಗ್ತಾ ಇದ್ದಾರೆ. ನಮ್ಮಮ್ಮ ಎಲ್ಲ ಹಾಕ್ತಾಯಿದ್ರು, ಆಂಟಿ ಎಲ್ಲ ತಿರುಗ್ತಾಯಿದ್ರು. ಮತ್ತು ಇವಾಗ ನಮ್ಮಮ್ಮ ಇನ್ನೊಂದು ಸ್ವಲ್ಪ ರವೆನ ಉದುರಿಸ್ತಾ ಇದ್ದಾರೆ. ಗಂಟು ಬರಬಾರ್ದು ಅಂತ ಸ್ವಲ್ಪ ಸ್ವಲ್ಪನೇ ರವೆ ಹಾಕೋಬೇಕು. ಒಂದೇ ಸಲ ಹಾಕೋಬಿಟ್ರೆ ಗಂಟು ಬರುತ್ತೆ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ರವೆ ಹಾಕ್ತಾಯಿದ್ದಾರೆ ಗೈಸ್. ರವೆ ಎಲ್ಲ ಹಾಕಿದ್ಮೇಲೆ ಆಮೇಲೆ ಕಡಲೆ ಬೀಜ ಹಾಕ್ತಾರೆ ಲಾಸ್ಟಿಗೆ ಗೈಸ್. ಈ ಥರ ಮಾತ್ರ ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗೈತೆ ಟೇಸ್ಟು, ತುಂಬ ಚೆನ್ನಾಗಿ ಬಂದೈತೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಅಳತೆ ಹಾಕ್ಕೊಳ್ಳಿ. ನಾವಿವಾಗ ಮುಕ್ಕಾಲು ಲೀಟ್ರ್ ಹಾಲು ಹಾಕ್ಕೊಂಡಿದ್ದು ಅಂದರೆ 7 ಅಚ್ಚು ಬೆಲ್ಲ ಹಾಕ್ತೋ. ನೀವು ಕಾಲು ಲೀಟ್ರ್ ಹಾಕ್ಕೊಂಡಿದ್ರೆ 5 ಅಚ್ಚ, 3 4 ಅಚ್ಚು ಹಾಕಿ ಈ ಥರ, ಇಲ್ಲಾಂದರೆ 3.5 ಅಚ್ಚು ಹಾಕಿ. ನಿಮಗೆ ಸಿಹಿ ಇರುತ್ತಲ್ಲ ಆ ಥರ ನಿಮಗೆ. ನಮಗೆ ಸಿಹಿ ಕಮ್ಮಿ ಆಯಿತು ಅಂದ್ಬಿಟ್ಟು ತಿರ್ಗಾ ಮತ್ತೆ ತಂದು ನಮ್ಮಮ್ಮ ಸಕ್ಕರೆ ಹಾಕ್ತು. ನಮಗೆ ಸಿಹಿ ಕರೆಕ್ಟಾಗಿತ್ತು, ಒಬ್ರೊಬ್ರಿಗೆ ಕಮ್ಮಿ ಆಗ್ತು ಅಂದ್ಬಿಟ್ಟು ನಮ್ಮಮ್ಮ ಇನ್ನೊಂದು ಸ್ವಲ್ಪ ತಂದು ಸಕ್ಕರೆ ಹಾಕಿದ್ರು. ನೋಡಿ ಗೈಸ್, ಇವಾಗ ಕಡಲೆ ಬೀಜ ಹಾಕಿದ್ದೀವಿ. ಕಡಲೆ ಬೀಜ ಆದಮೇಲೆ ತಿರುಗ್ತಾ ಇದ್ದಾರೆ. ಆಮೇಲೆ ಆಂಟಿ ಟೇಸ್ಟ್ ನೋಡಿ ಅಂತ ಕೊಡ್ತು. ಆವಾಗ ನಮ್ಮ ಸೋನಿಗೇನೋ ಸಿಹಿ ಕಮ್ಮಿ ಅಂತ ಅಂದು ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿದ್ರು, ಸಿಹಿ ಕಮ್ಮಿ ಆಯಿತು ಅಂತ. ಗೈಸ್, ಈ ಥರ ತಿರುಗ್ತಾನೆ ಇರಬೇಕು. ಈ ಥರ ತಿರುಗ್ತಾ ಇದ್ದರೆ ಗಂಟು ಬರೋಲ್ಲ, ಎಲ್ಲ ಚೆನ್ನಾಗಿರುತ್ತೆ. ನೋಡಿ, ಸೊ ಕಮ್ಮಿ ಸಿಹಿ ಅಂದ್ಬಿಟ್ಟು ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದಾರೆ. ಒಬ್ರೊಬ್ರಿಗೆ ಸಿಹಿ ಇಷ್ಟ ಇರಲ್ಲ, ಮೀಡಿಯಮಾಗಿರಬೇಕು ಅಂದರೆ ನೀವು ಕಮ್ಮಿನೇ ಸಿಹಿ ಹಾಕ್ಕೊಳ್ಳಿ. ಒಬ್ರೊಬ್ರಿಗೆ ಸಿಹಿ ಇಷ್ಟ ಅಲ್ವಾ ಗೈಸ್, ಅದಕ್ಕೆ ಸಿಹಿ ಜಾಸ್ತಿ ಹಾಕೋತಾರೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರಿಗೂ ಸಪೋರ್ಟ್ ಮಾಡಿ. ನಾನು ಸಪೋರ್ಟ್ ಮಾಡ್ತೀನಿ, ನೀವು ಸಪೋರ್ಟ್ ಮಾಡಿ. ಇಲ್ಲ ನಂದು ತಪ್ಪಿದರೆ ಹೇಳ್ಕೊಡಿ, ತಿದ್ಕೊಳ್ಳಿ ಅಂತ ತಿದ್ಕೋತೀನಿ ಗೈಸ್. ನೋಡಿ, ಈ ಥರ ತುಂಬ ಗಂಟಾಗಬಾರ್ದು ಅಂತ ಈ ಥರ ತಿರುಗ್ತಾ ಇದ್ದಾರೆ. ಮೀಡಿಯಮ್ ಸ್ಲೋಮಲ್ಲಿ ಅದೆಲ್ಲ ಹಾಕ್ತೀವಲ್ಲ ಗೈಸ್ ನಾವು ಒಂದು ಕೈ, ಆವಾಗ ಮೀಡಿಯಮ್ ಸ್ಲೋ ಅಲ್ಲಿ ತಿರುಗ್ತಾ ಇರಬೇಕು, ಜಾಸ್ತಿ ಉರಿ ಮಾಡ್ಕೋಬಾರ್ದು. ಲಾಸ್ಟಕ್ಕೆ ಫೈನಲ್ಲಾಗಿ ಒಂದು ಅರ್ಧ ಲೀಟ್ರ್ ಪುರಿ ಹಾಕಬೇಕು. ನೋಡಿ ಗೈಸ್, ಪುರಿ ಹಾಕ್ತಾಯಿದ್ದಾರೆ. ಗೈಸ್, ಇವಾಗ ಪುರಿ ಹಾಕ್ಕೊಂಡು ಪುರಿನೂ ತಿರುಗ್ತಾ ಇದ್ದಾರೆ.
ಇವಾಗ ಪುರಿನೂ ಹಾಕೊಂಡು ಲಾಸ್ಟಿಗೆ ಫೈನಲಾಗಿ ತಿರುಗ್ತಾ ಇದ್ದಾರೆ. ಮತ್ತು ಈ ಕಡೆ ಹೆಂಗೆ ಗೊತ್ತಾ ಗೈಸ್, ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಮತ್ತು ಅವ್ರ ಮನೆ ಇವ್ರ ಮನೆ ಕೆಲಸ ಅನ್ನಲ್ಲ, ಫಂಕ್ಷನ್ ಇದ್ದರೆ ಎಲ್ಲರೂ ಸಪೋರ್ಟ್ ಮಾಡ್ಕೊಂಡು ತುಂಬ ಆಟಿಟ್ಯೂಡಾಗಿ ಓಡಾಡ್ತಾ ಇರ್ತಾರೆ ಗೈಸ್. ತುಂಬ ಎಲ್ಪ್ ಐತೆ, ಚೆನ್ನಾಗಿ ಎಲ್ಲರೂ ಇದು ಮಾಡ್ತಾರೆ ಗೈಸ್. ಇದನ್ನು 5 ನಿಮಿಷ ಸ್ಲೋ ಮೀಡಿಯಮಾಗಿ ಹಂಗೆ ಮುಚ್ಚಬೇಕಂತೆ ಗೈಸ್. ತುಂಬ ಅಳ್ಕೋಬೇಕಲ್ಲ, ಅದಕ್ಕೋಸ್ಕರ 5 ನಿಮಿಷ ಅಳ್ಕೋಬೇಕು ಅಂದ್ಬಿಟ್ಟು 5 ನಿಮಿಷ ಎಲ್ಲ ಈ ಥರ ಮಾಡ್ತಾಯಿದ್ದಾರೆ. ಫೈನಲಿ ಗಿಣ್ಣು ಎಲ್ಲ ಆಗಿ ರೆಡಿಯಾಗಿ ನಮ್ಮ ಅಮ್ಮೂರೆಲ್ಲ ಅವರು ಊರಿಗೆ ಹೋಗ್ತಾಯಿದ್ರು. ಅವ್ರನ್ನ ಕಳ್ಸೋಣ ಅಂತ ಈಚೆ ಬಂದು ಸಲ ಸಲ ಅವ್ರು ನಮ್ಮನ್ನು ಕಳಿಸ್ತಾಯಿದ್ರು, ಈ ಸಲ ನಾವು ಅವ್ರನ್ನ ಕಳಿಸ್ತಾ ಇದ್ದೀವಿ. ಫೈನಲಿ ಅವ್ರಿಗೆಲ್ಲ ಬಾಯ್ ಹೇಳಿ ನಮ್ಮದು ನಾವು ಹೊರಡೋ ಸಮಯ ಬಂತು. ನಾವು ಬಂದು ಒಳಗಡೆ ನಾವು ರೆಡಿಯಾಗೋಣ, ಊರಿಗೆ ಹೋಗಬೇಕು ಅಂದ್ಬಿಟ್ಟು ಬಂದು ಇಲ್ಲೆಲ್ಲ ಮಾತಾಡ್ಕೊಂಡು ಕಾಫಿ ಕುಡ್ಕೊಂಡು ಹರಟೆ ಹೊಡ್ಕೊಂಡು ಕೂತಿದ್ದು. ನಾವು ಊರಿಗೆ ಹೋಗೋ ಟೈಮ್ ಆಯಿತು ಅಂತ. ನಮ್ಮ ಅಕ್ಕ ಎಲ್ಲ ಬಟ್ಟೆ ಮಡ್ಚ್ಕೋತಾ ಇದ್ಲು ಊರಿಗೆ ಹೋಗೋಕ್ಕೆ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. Okay, bye.